ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತಿಮಗೊಂಡಿದೆ. ಹಾಗೆ ಹಾಸನದಲ್ಲಿ ನೋಡಿ, ಮೊನ್ನೆ ಮೊನ್ನೆ ಕುಮಾರಸ್ವಾಮಿ ಅವರು ಹೋಗಿ ಪ್ರಜ್ವಲ್ ರೇವಣ್ಣ ಅವ್ರನ್ನ ಅಭ್ಯರ್ಥಿ ಅನ್ನುವಂತೆ ಬಿಂಬಿಸುವ ಹಾಗೆ ಸಭೆಯನ್ನು ನಡೆಸಿ ಬಂದಿದ್ದಾರೆ. ಈಗ ಒಂದು ಟ್ವಿಸ್ಟ್ ಸಿಕ್ಕಿದೆ. ಜೊತೆಗೆ ಕೋಲಾರ ಅಭ್ಯರ್ಥಿ ಕೂಡ ಅಂತಿಮಗೊಂಡಿದ್ದಾರೆ. ಹಾಗೆ ಸುಮಲತಾ ಅವರು ಡೆಲ್ಲಿಗೆ ಹೋಗಿದಾರಲ್ಲ, ಅವರಿಗೂ ಒಂದು ಪರ್ಯಾಯವಾದ ಆಯ್ಕೆಯನ್ನ ಹೈಕಮಾಂಡ್ ಮುಂದಿಟ್ಟಿದೆ. ಹಾಗಾದ್ರೆ ಮಂಡ್ಯದಿಂದ ಅಭ್ಯರ್ಥಿ ಯಾರು, ಹಾಸನದಿಂದ ಪ್ರಜ್ವಲ್ ರೇವಣ್ಣ ಕಣಕ್ಕೆ ಇಳಿತಾರಾ ಇಲ್ವಾ, ಕೋಲಾರದ ಕ್ಯಾಂಡಿಡೇಟ್ ಯಾರು, ಹಾಗೂ ಸುಮಲತಾ ಅವರಿಗೆ ಕೊಟ್ಟಿರುವಂಥ ಆಲ್ಟರ್ನೇಟಿವ್ ಆಪ್ಷನ್ ಏನು, ಇದಿಷ್ಟನ್ನು ಕೂಡ ಈ ಸ್ಟೋರಿಯಲ್ಲಿ ಹೇಳ್ತೀನಿ. ನೋಡಿ, ಮೊದಲನೇದಾಗಿ ಮಂಡ್ಯ ಕ್ಯಾಂಡಿಡೇಟ್ ಬಗ್ಗೆ ನಾನು ನಿಮಗೆ ನೆನಪಿರ್ಬೋದು, ಮೊನ್ನೆನೇ ಹೇಳಿದ್ದೆ ಕುಮಾರಸ್ವಾಮಿ ಅವರೇ ಅಲ್ಲಿ ಕ್ಯಾಂಡಿಡೇಟ್ ಆಗಬೇಕು ಅನ್ನುವಂಥದ್ದು ಬಿಜೆಪಿಯ ಒತ್ತಾಸೆ ಇದೆ ಅಂತ. ಅದೇ ಪ್ರಕಾರ ಅಮಿತ್ ಶಾ ಅವ್ರನ್ನ ಭೇಟಿಯಾದಾಗ ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರೇ ನೀವೇ ಕ್ಯಾಂಡಿಡೇಟ್ ಆಗಿ ಅಂತ ಸ್ಪಷ್ಟವಾಗಿ ಹೇಳಿದರು. ಕುಮಾರಸ್ವಾಮಿ ಅವರ ಇಚ್ಛೆ ಇದ್ದದ್ದು ನಿಖಿಲ್ ಕುಮಾರಸ್ವಾಮಿ ಅವರಾಗಬೇಕು ಅಥವಾ ಪುಟ್ಟರಾಜು ಅಂತ. ಪುಟ್ಟರಾಜು ಬೇಡ ಅನ್ನೋದಾದರೆ ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ಕಣಕ್ಕಿಳಿಸ್ತೀನಿ ಅಂತ ಹೇಳಿ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಇಟ್ಟಿದ್ರು. ಆದರೆ ಅಮಿತ್ ಶಾ ಅವರು ಅದನ್ನು ಒಪ್ಪಲೇ ಇಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರ ಸ್ಪರ್ಧೆ ಬೇಡವೇ ಬೇಡ, ಅದಕ್ಕೆ ಹಲವು ಕಾರಣಗಳಿವೆ ಅನ್ನೋದನ್ನು ಹೇಳೋದ್ರ ಜೊತೆಗೆ ನೀವೇ ಕಣಕ್ಕಿಳಿದ್ರೆ ಹಲವು ಕ್ಷೇತ್ರಗಳಲ್ಲಿ ನಮಗೆ ಸಹಾಯ ಆಗುತ್ತೆ ಅನ್ನೋದನ್ನು ಕೂಡ ಹೇಳಿದರು. ಆದರೆ ಕುಮಾರಸ್ವಾಮಿಯವರು ದೇವೇಗೌಡರ ಜೊತೆ ಮಾತನಾಡಿ ನೀವು ಹೇಳ್ತೀನಿ ಅಂತ ಹೇಳಿದ್ರು. ಆಗಲೂ ಮತ್ತೂ ಒಂದು ಆಪ್ಷನ್ ಕೊಟ್ಟರು ಅಮಿತ್ ಶಾ ಅವರು. ಒಂದು ವೇಳೆ ನೀವು ಮಂಡ್ಯದಿಂದ ಸ್ಪರ್ಧೆ ಮಾಡಲಿಕ್ಕೆ ಮನಸ್ಸಿಲ್ಲ ಅನ್ನೋದಾದರೆ ನಿಖಿಲನ್ನೇ ಕಣಕ್ಕಿಳಿಸ್ಬೇಕು ಅಥವಾ ಬೇರೆ ಯಾರನ್ನಾದರೂ ಕಣಕ್ಕಿಳಿಸ್ಬೇಕು ಅಂತ ಇದ್ದರೆ ಆಗ ನೀವು ಚಿಕ್ಕಬಳ್ಳಾಪುರವನ್ನು ಆಯ್ಕೆ ಮಾಡ್ಕೊಳ್ಳಿ, ನಿಮಗೆ ಇನ್ನೂ ಒಂದು ಕ್ಷೇತ್ರ ಎಕ್ಸ್ಟ್ರಾ ಕೊಡ್ತೀವಿ ಅನ್ನೋದು ಕೂಡ ಹೇಳಿದರು. ಆಗಲೂ ಕುಮಾರಸ್ವಾಮಿ ಅವರು ದೇವೇಗೌಡರ ಜೊತೆ ಮಾತನಾಡಿ ಬರ್ತೀನಿ ಅನ್ನೋದನ್ನೇ ಹೇಳಿದರು. ಇನ್ನು ಬಿಟ್ವೀನ್ ಸುಮಲತಾ ಅವ್ರನ್ನ ಈಗ ಡೆಲ್ಲಿ ಕರ್ಸ್ಕೊಂಡಿದ್ದಾರೆ. ಯಾಕಂದ್ರೆ ಮಂಡ್ಯದಲ್ಲಿ ನಡೆದಂಥ ಸಭೆಯಲ್ಲಿ ಕುಮಾರಸ್ವಾಮಿ ಅವರು ಸುಮಲತಾ ಅವ್ರನ್ನ ಅಕ್ಕ ಅಂತ ಕರೆದ್ರು, ನಿಖಿಲ್ ಕುಮಾರಸ್ವಾಮಿ ಸುಮಲತಾ ಅವ್ರನ್ನ ತಾಯಿ ಅಂತ ಕರೆದ್ರು. ಅಂದ್ರೆ ಅವ್ರನ್ನ ವಿಶ್ವಾಸಕ್ಕೆ ಪಡೆಯುವಂಥ ಪ್ರಯತ್ನವನ್ನ, ಅಂಥದ್ದೊಂದು ಸಂದೇಶವನ್ನ ಈ ಮೂಲಕ ರವಾನೆ ಮಾಡಿದ್ರು. ಆದರೆ ಸುಮಲತಾ ಅವರು ಆ ಸಭೆಗೆ ಹೋಗಿರಲಿಲ್ಲ. ಅವರು ಇನ್ನೂ ಕೂಡ ಅಸಮಾಧಾನಗೊಂಡಿದ್ದಾರೆ. ತನಗೆ ಕ್ಷೇತ್ರದ ಟಿಕೆಟ್ ಕೈ ತಪ್ಪಿದೆ ಅಂತ ಅವರು ಬೇಸರಗೊಂಡಿದ್ದಾರೆ. ಹೀಗಾಗಿ ಮನವೊಲಿಸುವ ಪ್ರಯತ್ನವನ್ನ ಬಿಜೆಪಿ ಹೈಕಮಾಂಡ್ ಮಾಡ್ತಾ ಇದೆ. ಇವತ್ತು ಜೆ ಪಿ ನಡ್ಡಾ ಅವ್ರ ಜೊತೆ ಮೀಟಿಂಗ್ ಇದೆ. ಆ ಸಭೆಯ ನಂತರ ಸುಮಲತಾ ಅವರ ಡಿಸಿಷನ್ ಏನು ಅನ್ನೋದು ಗೊತ್ತಾಗುತ್ತೆ. ಅವ್ರ ಮುಂದೆ ಪರ್ಯಾಯ ಆಯ್ಕೆಗಳನ್ನ ಕೂಡ ಇಟ್ಟಿದ್ದಾರೆ. ನಂಬರ್ ಒನ್, ಅವರ ಮುಂದೆ ಇಟ್ಟಿರುವಂಥ ಪರ್ಯಾಯ ಆಯ್ಕೆ, ನಿಮಗೆ ರಾಜ್ಯ ರಾಜಕಾರಣದಲ್ಲಿ ಆಸಕ್ತಿ ಇದ್ದದ್ದೇ ಆದರೆ ನಿಮ್ಮನ್ನು ವಿಧಾನ ಪರಿಷತ್ಗೆ ಆಯ್ಕೆ ಮಾಡ್ತೇವೆ, ನಂಬರ್ ಒನ್. ನಂಬರ್ ಟು, ಇಲ್ಲ ನಮಗೆ ರಾಷ್ಟ್ರ ರಾಜಕಾರಣದಲ್ಲೇ ಆಸಕ್ತಿ ಅನ್ನೋದಾದರೆ ನಿಮಗೆ ರಾಜ್ಯಸಭಾ ಸ್ಥಾನವನ್ನು ಕೊಡ್ತೇವೆ, ರಾಜ್ಯಸಭೆಗೆ ಆಯ್ಕೆ ಮಾಡ್ತೇವೆ, ಈ ಆಪ್ಷನ್ ಕೂಡ ಇಟ್ಟಿದ್ದಾರೆ. ಅದರ ಜೊತೆಗೆ ಒಂದು ವೇಳೆ ಕುಮಾರಸ್ವಾಮಿಯವರು ಚಿಕ್ಕಬಳ್ಳಾಪುರವನ್ನು ನಿರಾಕರಿಸಿದ್ದೇ ಆದಲ್ಲಿ, ಬಹುತೇಕ ಅವರು ನಿರಾಕರಿಸುವಂಥ ಸಾಧ್ಯತೆ ಇದೆ, ಆಗ ಚಿಕ್ಕಬಳ್ಳಾಪುರದಿಂದ ನೀವು ಸ್ಪರ್ಧಿಸಲು ಇಚ್ಛಿಸಿದರೆ ನಿಮಗೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಕೊಡ್ತೀವಿ ಅನ್ನೋ ಆಪ್ಷನ್ ಕೂಡ ಅವರು ಮುಂದಿಟ್ಟಿದ್ದಾರೆ. ಯಾಕಂದರೆ ಕುಮಾರಸ್ವಾಮಿಯವರು ಚಿಕ್ಕಬಳ್ಳಾಪುರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅಷ್ಟರ ಮಟ್ಟಿಗೆ ಮನಸ್ಸು ಮಾಡ್ತಾ ಇಲ್ಲ. ಕಾರಣ ಏನು ಅಂದರೆ ಅಲ್ಲಿ ಜೆ ಡಿ ಎಸ್ನ ಒಬ್ಬ ಶಾಸಕರೂ ಇಲ್ಲ.
ಮಂಡ್ಯದಲ್ಲಿ ಅಟ್ಲೀಸ್ಟ್ ಒಬ್ಬರಾದರೂ ಇದ್ದಾರೆ ಮಂಜು ಅವರು, ಆದರೆ ಇಲ್ಲಿ ಒಬ್ಬರೂ ಇಲ್ಲ. ಹೀಗಾಗಿ ಕುಮಾರಸ್ವಾಮಿ ಅವರಿಗೆ ಅಷ್ಟರ ಮಟ್ಟಿಗೆ ಉತ್ಸಾಹ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ. ಹೀಗಾಗಿ ಸುಮಲತಾ ಅವರಿಗೆ ಆ ಆಪ್ಷನ್ ಕೊಟ್ಟಿದ್ದಾರೆ. ಸುಮಲತಾ ಅವರು ಆ ಆಪ್ಷನ್ ಒಪ್ಕೊಳ್ಳುವಂಥ ಸಾಧ್ಯತೆ ಕಡಿಮೆ. ಬಿ ಜೆ ಪಿ ಕ್ಯಾಲ್ಕುಲೇಷನ್ ಇರುವಂಥದ್ದು ಅಲ್ಲಿ ಒಕ್ಕಲಿಗ ಸಮುದಾಯದ ಮತಗಳಿವೆ, ಹಾಗೆ ಬಲಿಜ ಸಮುದಾಯದ ಮತಗಳಿವೆ. ಅದರ ಕಾಂಬಿನೇಷನ್ ರೀತಿಯಲ್ಲಿ ಸುಮಲತಾ ಅವ್ರನ್ನ ನಾವು ಕಣಕ್ಕಿಳಿಸಬಹುದು ಅಂತ ಹೇಳಿ. ಸುಮಲತಾ ಅವರಿಗೆ ಆಂಧ್ರದ ಕನೆಕ್ಷನ್ ಇರೋದ್ರಿಂದ ಆಂಧ್ರ ಮೂಲದ ಮತದಾರರು ಬಹಳ ಸಂಖ್ಯೆಯಲ್ಲಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಸೊ ಅದು ಕೂಡ ಪ್ಲಸ್ ಆಗ್ಬೋದು ಅನ್ನೋಂಥ ಕ್ಯಾಲ್ಕುಲೇಷನ್ ಇದೆ. ಆದರೆ ಸುಮಲತಾ ಅವರು ಅದ್ರ ಬಗ್ಗೆ ಅಷ್ಟು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಹೀಗಾಗಿ ಪರ್ಯಾಯ ಆಯ್ಕೆ ಏನು, ಸುಮಲತಾ ಅವರಿಗೆ ಕೊಟ್ಟಿರುವಂಥ ಆಲ್ಟರ್ನೇಟಿವ್ ಆಪ್ಷನ್ ಏನು, ಇದಿಷ್ಟನ್ನು ಕೂಡ ಈ ಸ್ಟೋರಿಯಲ್ಲಿ ಹೇಳ್ತೀನಿ. ಇದರ ಜೊತೆಗೆ ನೋಡಿ, ಪ್ರಜ್ವಲ್ ರೇವಣ್ಣ ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಬಹಳ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಅಮಿತ್ ಶಾ ಅವರು ನೇರವಾಗಿ ಕುಮಾರಸ್ವಾಮಿ ಅವರಿಗೆ ಹೇಳಿದ್ದಾರೆ, ಅಲ್ಲಿ ಪ್ರಜ್ವಲ್ ರೇವಣ್ಣ ಕ್ಯಾಂಡಿಡೇಟ್ ಆಗೋದು ಬೇಡ ಅಂತ. ಇದು ಬಹಳ ದೊಡ್ಡ ತಲೆನೋವು ತಂದಿದೆ ಕುಮಾರಸ್ವಾಮಿ ಅವರಿಗೆ. ಯಾಕಂದ್ರೆ ಮೊನ್ನೆ ಹೋಗಿ ಹಾಸನದಲ್ಲಿ ಮೀಟಿಂಗ್ ಮಾಡಿಬಿಟ್ಟು ಸಾರ್ವಜನಿಕ ಸಭೆ ನಡೆಸಿ ಪ್ರಜ್ವಲ್ ರೇವಣ್ಣನ ಪಕ್ಕದಲ್ಲಿ ಕೂರಿಸ್ಕೊಂಡು ಅವರೇ ಕ್ಯಾಂಡಿಡೇಟ್ ಅನ್ನುವ ರೀತಿಯಲ್ಲಿ ಸಂದೇಶ ಕೊಟ್ಟ ಮೇಲೆ ಈಗ ಪ್ರಜ್ವಲ್ ರೇವಣ್ಣ ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಡಿ, ಕಾನೂನಾತ್ಮಕ ಸಮಸ್ಯೆಗಳು ಎದುರಾಗುತ್ತೆ ಅಂತ ಹೇಳಿದ್ರೆ ಏನು ಮಾಡಬೇಕು? ಕುಮಾರಸ್ವಾಮಿ ಅವರಿಗೆ ಬಹಳ ದೊಡ್ಡ ತಲೆನೋವಾಗಿದೆ. ಏನು ಮಾಡೋದು ಅಂತ ತೋಚದೇ ಇರುವಂಥ ಪರಿಸ್ಥಿತಿಯಲ್ಲಿ ಕುಮಾರಸ್ವಾಮಿ ಅವರಿದ್ದಾರೆ. ಯಾಕಂದರೆ ರೇವಣ್ಣವ್ರ ಹತ್ರ, ಭವಾನಿ ರೇವಣ್ಣ ಹತ್ರ ಹೋಗಿ ಇವೆಲ್ಲ ಕನ್ವಿನ್ಸ್ ಮಾಡ್ಲಿಕ್ಕೆ ಸಾಧ್ಯವಾ? ಅವ್ರು ಒಪ್ತಾರ ಹೋಗಲಿ? ಹೀಗಿದೆ. ಹೀಗಾಗಿ ಕುಮಾರಸ್ವಾಮಿ ಅವರು ಹಾಸನದ ವಿಚಾರದಲ್ಲಿ ಇನ್ನೂ ಯಾವುದೇ ತೀರ್ಮಾನ ಮಾಡಿಲ್ಲ. ದೇವೇಗೌಡರ ಜೊತೆ ಕೂಡ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಅದು ಕೂಡ ಪೆಂಡಿಂಗ್ ಉಳಿದಿದೆ. ಇನ್ನು ಬಿಟ್ವೀನ್ ಕೋಲಾರ ಕ್ಷೇತ್ರಕ್ಕೆ ಅಭ್ಯರ್ಥಿ ಯಾರು? ಯಾಕಂದ್ರೆ ಅದನ್ನು ಜೆ ಡಿ ಎಸ್ ತೆಕ್ಕೆ ಕೊಟ್ಟಿದ್ದಾರೆ ಆಲ್ರೆಡಿ. ಒಂದು ಚರ್ಚೆ ಇತ್ತು, ಮುನಿಸ್ವಾಮಿ ಈಗ ಬಿಜೆಪಿ ಎಂ ಪಿ ಇದಾರಲ್ಲ, ಅವ್ರನ್ನೇ ಜೆ ಡಿ ಎಸ್ ಚಿಹ್ನೆ ಅಡಿ ಕಣಕ್ಕಿಳಿಸೋದು ಅನ್ನೋ ಚರ್ಚೆ ಕೂಡ ಇತ್ತು. ಆದ್ರೆ ಕುಮಾರಸ್ವಾಮಿ ಅವರು ಅದೆಲ್ಲವನ್ನು ಕೂಡ ತಳ್ಳಿ ಹಾಕಿದ್ದಾರೆ. ಕುಮಾರಸ್ವಾಮಿ ಅವರು ಅಲ್ಲಿ ಬಂಗಾರಪೇಟೆಯಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರಲ್ಲ ಮಲ್ಲೇಶ್ ಬಾಬು ಅಂತ, ಅವ್ರನ್ನೇ ಕಣಕ್ಕಿಳಿಸಲಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಮಾತುಕತೆ ಎಲ್ಲವೂ ಕೂಡ ಅಂತಿಮ ಆಗಿದೆ. ಇವತ್ತು ಫೈನಲ್ ಮೀಟಿಂಗ್ ನಡೀತಾ ಇದೆ. ಕೋಲಾರ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆಯ ಹಿನ್ನೆಲೆಯಲ್ಲೇ ಇವತ್ತು ಫೈನಲ್ ಮೀಟಿಂಗ್ ಆಗ್ತಾ ಇದೆ. ಯಾಕಂದರೆ ಇಪ್ಪತ್ತೊಂದನೇ ತಾರೀಕು ಕುಮಾರಸ್ವಾಮಿ ಅವರು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾ ಇದ್ದಾರೆ. ಹೀಗಾಗಿ ಅದಕ್ಕೂ ಮೊದಲೇ ಇದನ್ನು ಫೈನಲ್ ಮಾಡಿ ಹೋಗಬೇಕು ಅನ್ನುವ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಇವತ್ತು ಸಭೆಯನ್ನು ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಬಹಳ ಜನ ಅಲ್ಲಿ ಆಸ್ಪಿರೆಂಟ್ಸ್ ಇದ್ದಾರೆ. ನಿಸರ್ಗ ನಾರಾಯಣ ಸ್ವಾಮಿ ಆಗಿರ್ಬೋದು, ಹಾಗೆ ಅಖಂಡ ಶ್ರೀನಿವಾಸ ಮೂರ್ತಿ ಇಲ್ಲಿ ಪುಲಕೇಶಿ ನಗರದಲ್ಲಿ ಕ್ಯಾಂಡಿಡೇಟ್ ಆಗಿದ್ರಲ್ಲ ಬಿ ಎಸ್ ಪಿಯಿಂದ ಕಳೆದ ಬಾರಿ, ಕಾಂಗ್ರೆಸ್ ಲೀಡರ್ ಅವರು, ಹಿಂದೆ ಜೆ ಡಿ ಎಸ್ ಇಂದನೂ ಕೂಡ ಎಮ್ ಎಲ್ ಎ ಆಗಿದ್ರು. ಸೊ ಅವರು ಕೂಡ ಪ್ರಯತ್ನವನ್ನು ಮಾಡಿದ್ರು. ಕುಮಾರಸ್ವಾಮಿ ಅವ್ರ ಜೊತೆ ಒಂದು ಮೀಟಿಂಗ್ ಕೂಡ ಆಗಿತ್ತು. ಕುಮಾರಸ್ವಾಮಿ ಅವ್ರ ಜೊತೆ ಒಂದು ಮೀಟಿಂಗ್ ಕೂಡ ಆಗಿತ್ತು. ಆದರೆ ಅಂತಿಮವಾಗಿ ತೀರ್ಮಾನ ಆಗಲಿಲ್ಲ. ಕುಮಾರಸ್ವಾಮಿ ಅವರಿಗೆ ಮಲ್ಲೇಶ್ ಬಾಬು ಅವರಿಗೆ ಕೊಡಬೇಕು ಅನ್ನುವಂಥ ಮನಸ್ಸಿದೆ. ಹೀಗಾಗಿ ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ಒಪ್ಪಿಗೆಯನ್ನು ಕೊಡಲಿಲ್ಲ. ಕುಮಾರಸ್ವಾಮಿ ಅವರು ಹೇಳಿದ್ದು, ನೀವು ಫಸ್ಟ್ ಪಾರ್ಟಿ ಸೇರ್ಕೊಳ್ಳಿ, ಮುಂದಿಂದು ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಆದರೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರು ಟಿಕೆಟನ್ನು ಕನ್ಫರ್ಮ್ ಮಾಡಿದ್ರೆ ಸೇರ್ತೀನಿ ಅನ್ನೋ ಮಾತು ಹೇಳಿದರು. ಹೀಗಾಗಿ ಅದು ಅಂತಿಮ ಆಗಲಿಲ್ಲ. ಈಗ ಮಲ್ಲೇಶ್ ಬಾಬು ಅವರನ್ನ ಬಹುತೇಕ ಕಣಕ್ಕಿಳಿಸಲಿಕ್ಕೆ ಕುಮಾರಸ್ವಾಮಿ ಅವರು ತೀರ್ಮಾನ ಮಾಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದಿಂದ ಕುಮಾರಸ್ವಾಮಿ ಅವರ ಸ್ಪರ್ಧೆ ವಿಚಾರ. ಚಿಕ್ಕಬಳ್ಳಾಪುರದಲ್ಲಿ ಜೆ ಡಿ ಎಸ್ಗೆ ತನ್ನದೇ ಆದ ವೋಟ್ ಬೇಸ್ ಇದೆ, ನೋ ಡೌಟ್ ಇನ್ that. Two thousand ಫೋರ್ಟೀನಲ್ಲಿ ಮೊಯ್ಲಿ ಅವರು ಗೆಲ್ಲಬೇಕಿದ್ರೆ ಕುಮಾರಸ್ವಾಮಿ ಅವರೇ ಕಾರಣ. ಆಗ straight fight between B N Bachegowda and Moily ಆಗ್ತಾ ಇತ್ತು. ಹಾಗೆ ಸ್ಟ್ರೈಟ್ ಫೈಟ್ ಆಗಿದ್ದೇ ಆಗಿದ್ದಿದ್ರೆ ಬಚ್ಚೇಗೌಡರು ಗೆಲ್ತಾ ಇದ್ರು. ಆಗ ಕೊನೆ ಕ್ಷಣದಲ್ಲಿ ಕುಮಾರಸ್ವಾಮಿ ಅವರು ಎಂಟ್ರಿ ಕೊಡ್ತಾರೆ ಮೊಯ್ಲಿ ಅವ್ರ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು. ಕುಮಾರಸ್ವಾಮಿ ಅವರು ಎಂಟ್ರಿ ಕೊಟ್ಟಿದ್ರಿಂದಾಗಿ ಬಚ್ಚೇಗೌಡರು ಸೋತರು, ಒಕ್ಕಲಿಗ ಮತಗಳು ಡಿವೈಡ್ ಆಯಿತು, ಮೊಯ್ಲಿ ಗೆದ್ರು. ಅದರ್ವೈಸ್ ಅಲ್ಲಿ ಮೊಯ್ಲಿ ಗೆಲ್ತಾ ಇರಲಿಲ್ಲ. ಯಾಕಂದ್ರೆ ಟೂ ತೌಸಂಡ್ ಫೋರ್ಟೀನ್ಲಿ ನರೇಂದ್ರ ಮೋದಿ ಅವರ ಅತಿ ದೊಡ್ಡ ಅಲೆ ಇತ್ತು ದೇಶಾದ್ಯಂತ. ಸಹಜವಾಗಿ ಅಲ್ಲಿ ಬಿಜೆಪಿ ಪರವಾದಂಥ ವಾತಾವರಣ ಇತ್ತು. ಆದರೆ ಕುಮಾರಸ್ವಾಮಿ ಅವರು ಎಂಟ್ರಿ ಕೊಟ್ಟಿದ್ದರಿಂದಾಗಿ ಅಲ್ಲಿ ಬಚ್ಚೇಗೌಡರು ಬಿಜೆಪಿ ಅಭ್ಯರ್ಥಿ ಸೋತರು, ಮೊಯ್ಲಿ ಗೆದ್ರು. ಹೀಗಿದೆ ಅಲ್ಲಿ ಜೆ ಡಿ ಎಸ್ನ ಶಕ್ತಿ ಇದೆ, ಡೆಫಿನೆಟ್ಲಿ ಇದೆ. ಅದೇ ಕಾರಣಕ್ಕಾಗಿ ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರೇ ನೀವೇ ನಿಲ್ಲಿ ಅನ್ನೋ ಮಾತನ್ನ ಹೇಳಿರೋದು. ಯಾಕಂದ್ರೆ ಮತ್ತೊಂದು ಸಮಸ್ಯೆ ಆಗಿದೆ ಬಿಜೆಪಿಗೆ. ಒಂದ್ ಕಡೆ ಡಾಕ್ಟರ್ ಕೆ ಸುಧಾಕರ್ ನನಗೆ ಟಿಕೆಟ್ ಬೇಕು ಅಂತ ಕೂತಿದ್ದಾರೆ, ಇನ್ನೊಂದು ಕಡೆ ವಿಶ್ವನಾಥ್ ಅವ್ರ ಮಗ ಅಲೋಕ್ ಅವರು ಕೂಡ ಟಿಕೆಟ್ನ ಆಕಾಂಕ್ಷಿ ಇದ್ದಾರೆ. ಅವರಿಬ್ಬರ ನಡುವೆ ತೀವ್ರವಾದ ಜಿದ್ದಾಜಿದ್ದಿ ನಡೀತಾ ಇದೆ. ಯಾರಿಗೆ ಟಿಕೆಟ್ ಕೊಟ್ಟರು ಒಬ್ರಿಗೆ ಕೊಟ್ಟರೆ ಇನ್ನೊಬ್ರು ಒಳ ಇಟ್ಟುಕೊಡ್ತಾರೆ. ಹೀಗಾಗಿ ಇಬ್ಬರೂ ಬೇಡ, ಹೊರಗಿನಿಂದ ಯಾರನ್ನಾದ್ರೂ ತಂದು ನಿಲ್ಲಿಸೋಣ ಅನ್ನುವ ಲೆಕ್ಕಾಚಾರದಲ್ಲಿ ಈಗ ಕುಮಾರಸ್ವಾಮಿ ಅವರಿಗೆ ಆಫರ್ ಕೊಟ್ಟರು. ಆದರೆ ಕುಮಾರಸ್ವಾಮಿ ಅವರು ಅದಕ್ಕೆ ಮನಸ್ಸು ಮಾಡಲಿಲ್ಲ. ಸುಮಲತಾ ಅವರಿಗೆ ಆಫರ್ ಕೊಟ್ಟರು, ಅವರು ಕೂಡ ಮನಸ್ಸು ಮಾಡಿಲ್ಲ. ಜೊತೆಗೆ ಅರವಿಂದ ಲಿಂಬಾವಳಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಫೈನಲಿ ಕೊನೆ ಕ್ಷಣದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಸರ್ಪ್ರೈಸ್ ಕ್ಯಾಂಡಿಡೇಟೇ ಬರೋದು. ಯಾರು ನಿರೀಕ್ಷೆ ಮಾಡದಂಥ ಅಚ್ಚರಿಯ ಅಭ್ಯರ್ಥಿಗೆ ಅಲ್ಲಿ ಅವಕಾಶವನ್ನು ನೀಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ನಾನು ನಿಮಗೆ ಒಟ್ಟು ಐದು ಕ್ಷೇತ್ರದ ಚಿತ್ರಣವನ್ನು ಕೊಟ್ಟಿದ್ದೇನೆ. ನಂಬರ್ ಒನ್ ಮಂಡ್ಯ, ಅಲ್ಲಿ ಕುಮಾರಸ್ವಾಮಿಯವರೇ ಕ್ಯಾಂಡಿಡೇಟ್ ಆಗಬೇಕು ಅಂತ ಬಿಜೆಪಿ ಪಟ್ಟು ಹಿಡ್ಕೊಂಡು ಕೂತಿದೆ. ನಂಬರ್ ಟು ಹಾಸನ, ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಬೇಡ, ಅವರ ಬದಲು ಬೇರೆಯವ್ರನ್ನ ಕಣಕ್ಕಿಳಿಸಿ ಅನ್ನುವಂಥ ಆಯ್ಕೆಯನ್ನು ಅಮಿತ್ ಶಾ ಅವರು ಕೊಟ್ಟಿದ್ದಾರೆ. ನಂಬರ್ ತ್ರೀ ಕೋಲಾರ, ಅಲ್ಲಿ ಮಲ್ಲೇಶ್ ಬಾಬು ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ನಾಲ್ಕನೇದು ಸುಮಲತಾ ಅವರ ವಿಚಾರ, ಅವರಿಗೆ ಮಂಡ್ಯದಲ್ಲಂತೂ ಟಿಕೆಟ್ ಇಲ್ಲ, ಚಿಕ್ಕಬಳ್ಳಾಪುರ ಬೇಕಾದರೆ ಆಯ್ಕೆ ಮಾಡಿಕೊಳ್ಳಿ. ರಾಜ್ಯಸಭೆ ಹಾಗೂ ವಿಧಾನ ಪರಿಷತ್ ಎರಡೂ ಆಯ್ಕೆಗಳು ನಿಮ್ಮ ಮುಂದೆ ಇದೆ, ಯಾವುದನ್ನ ಬೇಕಾದರೂ ಆಯ್ಕೆ ಮಾಡಿಕೊಳ್ಳಿ. ಆದರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರ ಜೊತೆ ಪ್ರಚಾರ ಮಾಡಿ ಅನ್ನುವಂಥ ಒತ್ತಡವನ್ನು ಹೈಕಮಾಂಡ್ ಹೇರಿದೆ. ಇನ್ನು ಅಂತಿಮವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರ, ಚಿಕ್ಕಬಳ್ಳಾಪುರದಿಂದ ಕುಮಾರಸ್ವಾಮಿ ಅವರು ನಿಲ್ಲಕ್ಕೆ ಮನಸ್ಸು ಮಾಡಿಲ್ಲ, ಸುಮಲತಾ ಅವರಿಗೂ ಕೂಡ ಮನಸ್ಸಿಲ್ಲ. ಅಂತಿಮವಾಗಿ ಅಲ್ಲೊಬ್ಬರು ಸರ್ಪ್ರೈಸ್ ಕ್ಯಾಂಡಿಡೇಟ್ ಬರ್ತಾರೆ ಅನ್ನುವಂಥದ್ದು ಸ್ಪಷ್ಟ ಮಾಹಿತಿ. ನಿಮ್ಮ ಪ್ರಕಾರ ಜೆ ಡಿ ಎಸ್ ಪ್ರಾಬಲ್ಯ ಇರುವಂಥ ಈ ಕ್ಷೇತ್ರಗಳಲ್ಲಿ ಮಂಡ್ಯ, ಹಾಸನ, ಕೋಲಾರ, ಚಿಕ್ಕಬಳ್ಳಾಪುರ ಈ ಕ್ಷೇತ್ರಗಳಲ್ಲಿ ಯಾರು ಕ್ಯಾಂಡಿಡೇಟ್ ಆಗಬೇಕು? ಮಂಡ್ಯದಿಂದ ಯಾರು ಕ್ಯಾಂಡಿಡೇಟ್ ಆಗಬೇಕು, ಹಾಸನದಿಂದ ಯಾರು ಕ್ಯಾಂಡಿಡೇಟ್ ಆಗಬೇಕು, ಕೋಲಾರದಿಂದ ಯಾರು ಕ್ಯಾಂಡಿಡೇಟ್ ಆಗಬೇಕು ಹಾಗೂ ಚಿಕ್ಕಬಳ್ಳಾಪುರದಿಂದ ಯಾರನ್ನ ನೀವು ಅಭ್ಯರ್ಥಿಯಾಗಿ ನೋಡಲಿಕ್ಕೆ ಇಚ್ಛಿಸುತ್ತೀರಿ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.